ಹಾಯ್ ಎಲ್ರಿಗೂ ನಮಸ್ಕಾರ, welcome back to Dhanvi Vlogs. ಇವತ್ತು ಸಿಂಪಲಾಗಿ ಈಸಿಯಾಗಿ ಮನೇಲೇ ಮಾಡ್ಬೋದಂತಹ ಪನ್ನೀರ್ ಪಲಾವ್ ತೋರಿಸ್ತಾ ಇದ್ದೀನಿ ನಾನಿವಾಗ. ಇದು ಸೇಮ್ ನಿಮಗೆ ಹೋಟೆಲಲ್ಲಿ ನೀವು ಹೇಗೆ ತಿಂತೀರೋ ಅದೇ ಟೇಸ್ಟೇ ಇರುತ್ತೆ, ಅದಕ್ಕಿಂತ ಇನ್ನೂ ಚೆನ್ನಾಗಿರುತ್ತೆ. ಮನೇಲೇ ಕೂಡ ನೀವು ಹೈಜೀನಾಗಿ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಇದಕ್ಕೆ ನಾನು ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಅದಾದಮೇಲೆ ಎಣ್ಣೆ ಕಾದ ನಂತರ ಈಗ ನೀವು ಮಸಾಲೆ ಸಾಮಗ್ರಿಗಳಿದೆಲ್ಲ, ಬೇ ಲೀವ್ಸು, ಚಕ್ಕೆ ಲವಂಗ, ಸ್ವಲ್ಪ ನಕ್ಷತ್ರ ಮೊಗ್ಗು, ಒಂದೇ ಒಂದು ಅನಾನಸು ಹೂವು, ನಂತರ ಒಂದು ಏಲಕ್ಕಿ ಹಾಕಿ ಸ್ವಲ್ಪ ಸೋಂಪು ಹಾಕಿ ಎಣ್ಣೆಲಿ ಒಂಚೂರು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನೀವು ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಈರುಳ್ಳಿ ಸ್ವಲ್ಪ ನೀಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಯಾವುದೇ ನಾವು ಬಾತ್ಗಳು ಬಿರಿಯಾನಿ ಏನೇ ಮಾಡಿದ್ರೂ ಈರುಳ್ಳಿ ನೀಟಾಗಿ ಫ್ರೈ ಆದ್ರೇ ಅದು ಚೆನ್ನಾಗಿ ಬರುತ್ತೆ. ಫ್ರೈ ಮಾಡ್ಕೋಬೇಕಾದ್ರೆ ಸ್ವಲ್ಪ ಉಪ್ಪು ಸೇರಿಸಿ, ಅವಾಗ ಸ್ವಲ್ಪ ನೀಟಾಗಿ ಆ ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗಿ ಬೇಗ ಫ್ರೈ ಆಗುತ್ತೆ ಅಂತೇಳಿ ಅಷ್ಟೇ. ನಂತರ ಹೆಚ್ಚಿಟ್ಕೊಂಡಿರೋಂಥ ಟೊಮೊಟೊ, ನಾನಿಲ್ಲಿ ಕ್ಯಾರೆಟು ಮತ್ತು ಬೀನ್ಸ್ ಎರಡನ್ನೇ ಯೂಸ್ ಮಾಡಿರೋದು. ಯಾಕಂದರೆ ತರಕಾರಿಗಳಲ್ಲಿ ಮತ್ತು ಈ ಗೆಡ್ಡೆಕೋಸು, ಪೊಟ್ಯಾಟೊ ಎಲ್ಲ ಯೂಸ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ನಾವು ಅವೆರಡನ್ನೂ ಯೂಸ್ ಮಾಡಿಲ್ಲ. ಸ್ವಲ್ಪ ಚಿಟಿಕೆ ಅರಿಶಿನ ಸೇರಿಸ್ಕೊಳ್ಳಿ. ನಂತರ ಇವಾಗ ಏನು ಮಾಡಿ, ಕಟ್ ಮಾಡ್ಕೊಂಡಿರೋಂಥ ಎಲ್ಲ ತರಕಾರಿಗಳನ್ನು ಹಾಕಿ, ಕ್ಯಾರೆಟು ಮತ್ತು ಬೀನ್ಸ್ ಹಾಕಿ. ನಾನಿಲ್ಲಿ ಡಬಲ್ ಬೀನ್ಸ್ ಕಾಳು ಬರುತ್ತಲ್ವ, ಅದು ಸಿಕ್ಕಿತ್ತು, ಫ್ರೆಶ್ ಆಗಿತ್ತು ಅಂತ ಅದನ್ನು ಯೂಸ್ ಮಾಡಿದ್ದೀನಿ. ನೀವು ಸಪೋಸ್ ಇದು ಸಿಕ್ಕಿಲ್ಲ ಅಂದರೆ ಬಟಾಣಿ ಬರುತ್ತಲ್ವ, ಅದನ್ನೇ ನೆನೆಸಿ ಯೂಸ್ ಮಾಡಿ, ಅದು ಚೆನ್ನಾಗಿರುತ್ತೆ ಬಟಾಣಿ. ನಾನು ಡಬಲ್ ಬೀನ್ಸ್ ಕಾಳುಗಳು ಚೆನ್ನಾಗಿರುತ್ತೆ ಅಂತ ನಾನು ಯೂಸ್ ಮಾಡಿದೆ ಅಷ್ಟೇ. ಇವಾಗ ಸೀಸನ್ ಇದೆಯಲ್ಲ ಅದಕ್ಕೋಸ್ಕರ. ಇಲ್ಲ ಅಂದರೆ ಬಟಾಣಿನೇ ಯೂಸ್ ಮಾಡಿ, ಅದು ಅದು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆಲಿ ಒಂದು ಎರಡರಿಂದ ಮೂರು ನಿಮಿಷ ತರಕಾರಿ ಹಾಗೆ ಫ್ರೈ ಆಗಲಿ. ಅದಾದ ನಂತರ ನೀವು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಿ ಸ್ವಲ್ಪ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಡಿ, ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿರುವಂಥ ಪೇಸ್ಟನ್ನು ಹಾಕಿ ತರಕಾರಿ ಜೊತೇಲಿ ಎಣ್ಣೆಲಿ ಒಂದು ಎರಡರಿಂದ ಮೂರು ನಿಮಿಷ ನೀಟಾಗಿ ಫ್ರೈ ಆಗಬೇಕು. ಅದು ಹಸಿ ವಾಸನೆ ಮಸಾಲದೆಲ್ಲ ಹೋಗಬೇಕು, ಅಲ್ಲಿ ತನಕ ನೀಟಾಗಿ ಫ್ರೈ ಆಗಲಿ. ನಾನು ಅಷ್ಟರಲ್ಲಿ ಏನು ಮಾಡ್ತೀನಿ ಅಂದರೆ ಪನ್ನೀರು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ, ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕಿದ್ದೀನಿ. ಸ್ವಲ್ಪ ಚಿಟಿಕೆ ಅರಿಶಿನ ಸೇರಿಸ್ಕೊಳ್ಳಿ. ಪನ್ನೀರನ್ನು ಹಾಗೆ ಹಾಕಬಾರ್ದು, ಅಷ್ಟು ಚೆನ್ನಾಗಿ ಅನಿಸಲ್ಲ, ಅದಕ್ಕೇನು ಹಿಡ್ದಿರಲ್ಲ. ಇವಾಗ ನಾವು ಪಾಲಕ್ ಪನ್ನೀರೆಲ್ಲ ಮಾಡ್ತೀವಲ್ವ, ಆ ಥರ ಮಾಡಿದ್ರೆ ಹಾಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ನಾವು ಪಲಾವೆಲ್ಲ ಮಾಡಿದಾಗ ಹಾಗೆ ಪನ್ನೀರ್ ಹಾಕಿದ್ರೆ ಅಷ್ಟು ಚೆನ್ನಾಗಿ ಅದಕ್ಕೇನು ಹಿಡ್ಕೊಳ್ಳಲ್ಲ. ಅದಕ್ಕೋಸ್ಕರ ಸ್ವಲ್ಪ ಗರಂ ಮಸಾಲ ಹಾಕಿ ಒಂದು ಎರಡು ನಿಮಿಷ ಎಣ್ಣೆಲಿ ಅದನ್ನು ಫ್ರೈ ಆದ ನಂತರ ನೀವು ಕಟ್ ಮಾಡ್ಕೊಂಡಿರ್ತೀರಲ್ವ ಪನ್ನೀರನ್ನ, ಅದನ್ನು ಹಾಕಿ ನೀಟಾಗಿ ಡ್ರೈ ಆಗಿ ಆಗಬೇಕು, ಅಲ್ಲಿ ತನಕ ಅದನ್ನು ಫ್ರೈ ಮಾಡ್ಕೊಳ್ಳಿ. ಈ ಥರ ನೀವು ಫ್ರೈ ಮಾಡಿ ಹಾಕೋದ್ರಿಂದ ಪನ್ನೀರು ಚೆನ್ನಾಗಿರುತ್ತೆ. ಅದಿವಾಗ ಸಪೋಸ್ ನೀವು ವಿಷಿಲೆಲ್ಲ ಆದಮೇಲೆ ಪನ್ನೀರ್ ಒಡ್ಕೊಳ್ಳೋದು ಆ ಥರ ಎಲ್ಲ ಏನೂ ಆಗೋಲ್ಲ. ನೀವು ಹೇಗೆ ಫ್ರೈ ಮಾಡಿ ಹಾಕಿರ್ತೀರೋ ಹಾಗೆ ಚೆನ್ನಾಗಿರುತ್ತೆ. ಮತ್ತು ಈ ಥರ ಫ್ರೈ ಮಾಡಿ ಉಪ್ಪು ಸ್ವಲ್ಪ ಸೇರಿಸೆಲ್ಲ ಫ್ರೈ ಮಾಡೋದ್ರಿಂದ ಪನ್ನೀರಿಗೆಲ್ಲ ನೀಟಾಗಿ ಹಿಡಿದಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಂತ ಅಷ್ಟೇ.
ಅಷ್ಟರಲ್ಲಿ ಇವಾಗ ತರಕಾರಿ ಎಲ್ಲ ನೀಟಾಗಿ ಮಸಾಲೆ ಎಲ್ಲ ನೀಟಾಗಿ ಬೆಂದಿದೆ ಅಲ್ವಾ, ಹಸಿ ವಾಸನೆ ಎಲ್ಲ ಹೋಗಿದೆ. ಅಷ್ಟರಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಮೊಸರು ಸೇರಿಸಿ ಮತ್ತೆ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು, ನೀವು ಇವಾಗ ಅಕ್ಕಿ ಯಾವ ಗ್ಲಾಸಲ್ಲಿ ಹಾಕಿರ್ತೀರ ಅದೇ ಗ್ಲಾಸಲ್ಲಿ ನೀರನ್ನ ಹಾಕ್ತಾಯಿದ್ದೀನಿ ನಾನು. ನಾನಿಲ್ಲಿ ಎರಡು ಗ್ಲಾಸ್ ಅಕ್ಕಿ ಹಾಕಿದ್ರೆ ಒಂದು ಮೂರು ಮುಕ್ಕಾಲು ಆಗೋಷ್ಟು ನೀರು ಹಾಕ್ತೀನಿ, ಅಷ್ಟೇ ಸಾಕಾಗುತ್ತೆ. ಯಾಕಂದರೆ ನಂಗೆ ಸ್ವಲ್ಪ ಕಾಳು ಕಾಳಾಗಿರಬೇಕು, ಅದಕ್ಕೋಸ್ಕರ ಉದುರುದ್ರಾಗಿ ಬಂದರೆ ಚೆನ್ನಾಗಿರುತ್ತೆ ಅಂಥೇಳಿ. ನೀವು ಯಾರಾದರೂ ಮನೇಲಿ ಸ್ವಲ್ಪ ವಯಸ್ಸಾದವರಿದ್ದಾರೆ, ತಿನ್ನೋದಕ್ಕಾಗಲ್ಲ ನಂಗೆ ಅಷ್ಟು ಕಾಳು ಕಾಳಿದ್ರೆ ಚೆನ್ನಾಗಿ ಅನಿಸಲ್ಲ ಅಂದರೆ ನಾಲ್ಕು ಲೋಟನೇ ನೀರು ಹಾಕ್ಕೊಳ್ಳಿ. ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೀವು ಮಕ್ಕಳಿಗೂ ಅಷ್ಟೇ, ಈಗ ಪನ್ನೀರ್ ನಾನು ಹಾಗೆ ಡ್ರೈ ಮಾಡೋದ್ನಲ್ಲ ಅದೇ ಥರ ಮಾಡಿಕೊಟ್ರು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇಲ್ಲ ಬಾಕ್ಸಿಗೆ ಏನಾದರೂ ಸ್ಕೂಲ್ಗಳಿಗೆ ಪ್ಯಾಕ್ ಮಾಡಬೇಕು ಅಂದರೆ ಆ ಥರ ಡ್ರೈ ಮಾಡಿ ಬಾಕ್ಸಿಗೆ ಹಾಕ್ಕೊಟ್ರು ಚೆನ್ನಾಗಿ ಚೆನ್ನಾಗಿರುತ್ತೆ. ಅದ ನಂತರ ನೀರು ಹಾಕಿದ ನಂತರ ನಾನು ಸಣ್ಣದಾಗಿ ಪುದೀನನ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಮೇಲ್ಗಡೆ ಉದುರಿಸ್ಬಿಡಿ. ಈ ಥರ ಫ್ರೈ ನೀಟಾಗಿ ಈ ಥರ ಡ್ರೈಯಾಗಿ ಫ್ರೈ ಆಗಬೇಕು, ಆವಾಗ ನೀಟಾಗಿರುತ್ತೆ. ಹಾಗೆ ಇವಾಗ ನೀವು ವಿಜಿಲ್ ಆದ್ರೂ ಅದು ಫ್ಲಫಿ ಫ್ಲಫಿಯಾಗಿ ಪನ್ನೀರ್ ಹಾಗೆ ಇರುತ್ತೆ, ಅದು ಒಡ್ಕೊಳ್ಳೋದಾಗಲಿ ಏನೂ ಆಗೋಲ್ಲ, ಅಷ್ಟೇ ನೀಟಾಗಿರುತ್ತೆ. ಕುದಿ ಬಂದ ತಕ್ಷಣ ಇವಾಗ ಅಕ್ಕಿನ ನೀಟಾಗಿ ತೊಳೆದ್ಬಿಟ್ಟು ಹಾಕಿ. ಅಕ್ಕಿ ಹಾಕಿ ಒಂದು ಕುದಿ ಬಂದಾದಮೇಲೆ ನೀವು ಪನ್ನೀರ್ ಫ್ರೈ ಮಾಡಿ ಇಟ್ಟಿರ್ತೀರಲ್ವ, ಅದನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ, ಮುಂಚೆನೇ ಹಾಕಿಬಿಡಿ. ಅಕ್ಕಿ ಸೇರಿಸಿ ಒಂದು ಮಿಕ್ಸ್ ಆದಮೇಲೆ ಉಪ್ಪನ್ನ ನೋಡ್ಕೊಳ್ಳಿ ಫಸ್ಟು. ಉಪ್ಪು ಸರಿಯಾಗಿದ್ದರೆ ಬೇಡ, ಬೇಕಂದರೆ ಸ್ವಲ್ಪ ಸೇರಿಸ್ಕೊಳ್ಳಿ. ನಮ್ಮ ಮೊಸರು ಇಲ್ಲ ಅಂದರೆ ನೀವು ಲಿಂಬೆಹಣ್ಣನ್ನು ಯೂಸ್ ಮಾಡಿ ಅಷ್ಟೇ, ಅದು ಚೆನ್ನಾಗಿರುತ್ತೆ. ಮೊಸರು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಇನ್ನೂ ಜಾಸ್ತಿ ಬರುತ್ತೆ ಅಂತೇಳಿ ನಾನು ಸ್ವಲ್ಪ ಮೊಸರು ಯೂಸ್ ಮಾಡ್ತೀನಿ. ಮತ್ತು ರೈಸೆಲ್ಲ ಚೆನ್ನಾಗಿ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ ಅಂಥೇಳಿ ಮೊಸರು ಯೂಸ್ ಮಾಡೋದು ಅಷ್ಟೇ, ಇನ್ನು ಸ್ಮೂತಾಗಿ ಬರುತ್ತೆ ಅಂತೇಳಿ ಅಷ್ಟೇ, ಇನ್ನೇನೂ ಇಲ್ಲ. ಅಕ್ಕಿ ಎಲ್ಲ ಹಾಕಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿ. ನಾವು ಹೊರಗಡೆ ಹೋಗಿ ತಿನ್ನೋ ಮ ಇವಾಗ ಹೋಟ್ಲಲ್ಲೆಲ್ಲ ತಿಂತೀವಲ್ಲ, ಒನ್ಸ್ ಇನ್ ಅ ವೈಲ್ ಓಕೆ, ಯಾವಾಗಲೂ ತಿನ್ನೋಕ್ಕಾಗಲ್ಲಲ್ವ, ಮನೇಲೇ ಒಂದು ಸತಿ ಟ್ರೈ ಮಾಡಿ ಆರಾಮಾಗಿ ಮಾಡ್ಬೋದು. ಇದೇನು ಜಾಸ್ತಿ ಇಂಗ್ರೀಡಿಯೆಂಟ್ಸು ರಿಸ್ಕು ಆ ಥರ ಎಲ್ಲ ಏನೂ ಇಲ್ಲ, ಸಿಂಪಲಾಗಿ ಆಗೋಗ್ಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಮಾಡ್ಬೋದು, ಬಾಕ್ಸಿಗೂ ಆರಾಮಾಗಿ ತೊಗೊಂಡು ಹೋಗ್ಬೋದು. ಈ ಥರ ಫ್ರೈ ಆಗಿರೋದನ್ನ ಪನ್ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಆ್ಯಡ್ ಮಾಡಿ ಆದಮೇಲೆ ಒಂದು ರೌಂಡ್ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ವಿಶಿಲ್ ಮಾಡಿಸ್ಕೊತೀನಿ ನಾನು ಅಷ್ಟೇ. ನಂತರ ಮೊಸರು ಬಜ್ಜಿಗೆ ರೆಡಿ ಮಾಡ್ತೀನಿ. ಇಲ್ಲಿ ನಾನು ಇದಕ್ಕೆ ಮೊಸರು ಬಜ್ಜಿ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಕಾಯಿ ಚಟ್ನಿ ಬರುತ್ತಲ್ಲ, ಪ್ಲೈನ್ ಕಾಯಿ ಚಟ್ನಿ ಮಾಡಿದ್ರು ಚೆನ್ನಾಗಿರುತ್ತೆ. ಮೊಸರು ಬಜ್ಜಿಗೆ ಸ್ವಲ್ಪ ಈರುಳ್ಳಿ, ಸೌತೆಕಾಯಿ, ಒಂದು ಸ್ವಲ್ಪ ಕ್ಯಾರೆಟ್ ಸೇರಿಸಿದ್ದೀನಿ. ಯಾರಾದರೂ ಕ್ಯಾರೆಟ್ ಸೇರಿಸಿಲ್ಲ ಅಂದರೆ ಒಂದು ಸತಿ ಟ್ರೈ ಮಾಡಿ ಸೇರಿಸಿ, ತುಂಬ ಚೆನ್ನಾಗಿರುತ್ತೆ ಮೊಸರು ಬಜ್ಜಿ. ನೋಡೋಕ್ಕೂ ಚೆನ್ನಾಗಿರುತ್ತೆ ಅಲ್ವಾ, ಕಲರ್ಫುಲ್ಲಾಗಿ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಒಂದು ಸತಿ ಕ್ಯಾರೆಟ್ ಸೇರಿಸಿ ನೋಡಿ, ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಆ ಥರ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಉಪ್ಪು ಸ್ವಲ್ಪ ಮೊದಲೇ ಹಾಕಿದ್ದೀನಿ, ಅದಕ್ಕೆ ಮತ್ತೆ ಹಾಕಿಲ್ಲ, ಉಪ್ಪು ಕಡಿಮೆ ಇದ್ರೇ ಚೆನ್ನಾಗಿರುತ್ತೆ ಅಂಥೇಳಿ.
ನೋಡಿ, ಇವಾಗೆಲ್ಲ ವಿಶಿಲ್ಲ ಇಳಿದಿದೆ ನಾನು, ಈ ಥರ ಆಗಿರುತ್ತೆ. ಇವಾಗ ನೋಡಿ, ಪನ್ನೀರು ಅಷ್ಟೇ, ಅಷ್ಟು ಹೆಂಗೆ ಹಾಕಿರ್ತೀವೋ ಹಾಗೆ ನೀಟಾಗಿರುತ್ತೆ. ನೀವು ಯಾರಾದರೂ ಈ ರೆಸಿಪಿ ಇಷ್ಟ ಆದರೆ ನೀವು ಮನೇಲಿ ಟ್ರೈ ಮಾಡಿ. ಸಿಂಪಲ್ಲಾಗಿದೆ, ಈಸಿಯಾಗಿ ಆಗುವಂಥದ್ದು, ಈಸಿಯಾಗಿ ಮಾಡುವಂಥದ್ದು. ನಿಮ್ಗೆ ಇಷ್ಟ ಆದಲ್ಲಿ ಈ ರೆಸಿಪಿನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.